ಇದು 2021ರಲ್ಲಿ ಭಾಳ ವರ್ಷದಿಂದ ಇದು ಕೇಳ್ತಾ ಇದ್ರು ನಾವು, ಆಗ್ತದೆ ಆಗಬಹುದು ಅಷ್ಟೇ ಇತ್ತು. 2021ರಲ್ಲಿ ಯಡಿಯೂರಪ್ಪನವರೇ ಮುಖ್ಯಮಂತ್ರಿಗಳಿದ್ದಾಗ ಮಾರ್ಚ್ 8ನೇ ತಾರೀಕು ಅಧಿವೇಶನದಲ್ಲಿ ಬಜೆಟಲ್ಲೇ ಘೋಷಣೆ ಆಯಿತು. 89ನೇ ಏನು ಪ್ಯಾರಾ 25ನೇ ಪೇಜ್ ನಂಬರ್ ಹೆಚ್ಚು ಕಡಿಮೆ. ಆ ಸಂದರ್ಭದಲ್ಲೇ ಇದನ್ನು ಖಂಡಿಸದಿದ್ದರೆ ಅಥವಾ ಮಾಡಬಾರ್ದು ಅಂತಿದ್ರೆ, ಇವ್ರಿಗೆ ಮಾಡಬಾರ್ದು ಅನ್ನೇಳಿ ಇದ್ದದ್ದಿದ್ರೆ ಏನು ಇದು ಆವಾಗಲೇ ಮುಗ್ದು ಹೋಗ್ತಿತ್ತು.
ಹಲೋ, ಒಂದು ಹೀರೋ ಬೈಕಿನ ಚಾವಿ ಸಿಕ್ಕಿದೆ, ಯಾರಾದರೂ ಕಳ್ಕೊಂಡವರು ಇಲ್ಲಿ ಬಂದು ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ದೀವಿ.
ಒಬ್ಬರೇ ಒಬ್ಬರು ಒಂದೇ ಒಂದು ವಿಷಯ ಅಲ್ಲಿ ಚರ್ಚೆ ಮಾಡಲಿಲ್ಲ.
ಹೀರೋ ಅಂತ ಬರ್ಕೊಂಡಿದೆ ಚಾವಿ.
ಇವರು BJP ಸರ್ಕಾರನೇ ಇತ್ತು. ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ ಸ್ಪೀಕರ್ ಆಗಿದ್ದರು, ಎರಡೆರಡು ಮಂತ್ರಿಗಳಿದ್ದರು ಹೆಚ್ಚು ಕಡಿಮೆ. ಆವಾಗ ಏನೂ ಮಾತಾಡದೆ ಈಗ ಹೋದಲ್ಲಿ ಬಂದಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿದರೆ ಇದು ಸರಿ ಆಗೋದಿಲ್ಲ. ಬಂದ್ ಮಾಡಬೇಕು ಅನ್ನೇಳಿ ನಿಜವಾಗೂ ಅವ್ರಿಗೆ ಆಸಕ್ತಿ ಇದ್ದಿದ್ದಿದ್ರೆ ಅಥವಾ ಇದು ಕೈ ಬಿಡಬೇಕು ಅನ್ನೇಳಿ ಇದ್ದಿದ್ದಿದ್ರೆ ಇದು ಮತ್ತೆ ಅವರೇ ಒಪ್ಕೊತಾರೆ.
ದಯವಿಟ್ಟು ಮತ್ತೆ ಅದೇ ಸೂಚನೆ, ಸಹಿ ಮಾಡದಿದ್ದರು ದಯವಿಟ್ಟು ಸಹಿ ಮಾಡಿ.
1992ರಿಂದ ನಾವು ಇದಕ್ಕೆ ವಿರೋಧ ಮಾಡ್ತಾ ಅವರನ್ನೇಳಿ. ಹಂಗಾದ್ರೆ 21ರಲ್ಲಿ ಯಾಕೆ ವಿರೋಧ ಮಾಡಲಿಲ್ಲ ಅವರು?
ಕಾರ್ಯಕರ್ತರು ದಯವಿಟ್ಟು ಸಹಕರಿಸಬೇಕು.
ಮಾಡಬೇಕಿತ್ತಲ್ಲ, ಮಾಡಲಿಲ್ಲ. ಸಭಾಪತಿನೂ ಇದ್ದರು, ಮಾಡಲಿಲ್ಲ.
ಎಲ್ಲ MS
ಆಯಿತು, ಈಗ 6 ವರ್ಷ, ಈಗ ಏನು 6 ವರ್ಷ ಆಯಿತು.
ಊಟಿನ ಹಾಲಿಗೆ ಬರಬೇಕು.
6 ವರ್ಷದ ನಂತರ ಈಗ DPR ಬಂದಿದೆ ಅಂದ್ಕೊಳ್ಳಿ.
ಮತ್ತೊಮ್ಮೆ ಮಗದೊಮ್ಮೆ ಉತ್ತಮ ಶಾಂತರೀತಿಯ ಸಹಕಾರವನ್ನು ಕೊಟ್ಟಂತ ಎಲ್ಲರನ್ನ ಸ್ಮರಿಸ್ತಾ ಇಲ್ಲಿಗೆ ಕಾರ್ಯಕ್ರಮ ಮುಕ್ತಾಯವಾಗ್ತಾ ಇದೆ.
ಆದರೂ ಹೇಳ್ತೀನಿ, ಈಗ 90% ಕೇಂದ್ರ ಸರ್ಕಾರ, 10% ಮಾತ್ರ ರಾಜ್ಯ ಸರ್ಕಾರ.
ನಮಸ್ಕಾರ, ಶುಭರಾತ್ರಿ.
ಅವ್ರು ಕೊಡ್ತಿದ್ರೆ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಬಿಡ್ಲಿಕ್ಕಂತೂ ರೆಡಿ ಇದ್ದೇವೆ, ನಮ್ದು ಯಾವುದು ಒಬ್ಜೆಕ್ಷನ್ ಇದಿಲ್ಲ. ನಮ್ಮ ಸರ್ಕಾರದಿಂದ ಆಗಬೇಕು ಅಂದೇಳಿ ಇದು ಕೈಗೆತ್ಕೊಂಡದ್ದಲ್ಲ. BJP ಸರ್ಕಾರನೇ ಕೇಂದ್ರದಲ್ಲೂ ಇತ್ತು, ರಾಜ್ಯದಲ್ಲೂ ಇದ್ದಾಗ ಮಾಡಿದ್ದು. ಬೇರೆ ನಮ್ಮ ರಾಜ್ಯದಲ್ಲೇ ಬೇರೆ ಜಿಲ್ಲೆಗಳಿಗೆ ನೀರು ಕೊಡಲಿಕ್ಕೆ ಒಂದೊಮ್ಮೆ ನಮ್ಮ ಸರ್ಕಾರ ಏನಾದರೂ ಇದು DPRಗೆ ಒಪ್ಪದಿದ್ದರೆ ನನ್ನ ಅನಿಸಿಕೆ, ಇವರೇ ಹೇಳ್ತಿದ್ರು ಅನ್ನಲ್ಲ ಆಯ್ತಲ್ಲ, ನಾವು ಹಾವೇರಿ ನೀರು ಕೊಡಬೇಕಿತ್ತು, ಗದಗಕ್ಕೆ ನೀರು ಕೊಡಬೇಕಿತ್ತು, ನಮ್ಮ ಸರ್ಕಾರ ಇದ್ದವು ಮಾಡಿದರು, 25-23 ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್ ನಮ್ಮ ರಾಜ್ಯಕ್ಕೆ ಬರ್ತಿತ್ತು, ಮಾಡಲಿಲ್ಲ ಅಂದೇಳಿ ಇವರೇ ಹೇಳ್ತಿದ್ರಲ್ಲ. ಇವ್ರಿಗೆ ಬೇಕು ಇದನ್ನು, ಇದರ ಅವಶ್ಯಕತೆ ಇದೆ ಅಂದೇಳಿ ಮಾಡ್ಕೊಂಡಿದ್ದಲ್ಲ ಇವರು. ಹಾಗಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಏನು ಕಷ್ಟಪಡ್ತಾ ಇದ್ದೇವೆ ಈಗ ಎಲ್ಲ ರೀತಿಯಿಂದನೂ. ಮತ್ತೆ ಇದನ್ನು ಬಂದು ಮತ್ತೆ ಕಷ್ಟಪಡಲಿಕ್ಕೆ ಅಥವಾ ನಮ್ಮ ಜಿಲ್ಲೆಯ ಜನಕ್ಕೆ ತೊಂದರೆ ತಗೊಳ್ಳಿಕ್ಕೆ, ತೊಂದರೆ ಕೊಡಲಿಕ್ಕೆ ನಾನು ಒಪ್ಪೋದಿಲ್ಲ. ನಾನು ಈ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಕೈ ಬಿಡಬೇಕು ಅಂದೇಳಿ ಒತ್ತಾಯ ಮಾಡ್ತೇನೆ. ನಾನು ವೇದಿಕೆ ಮೇಲೆ ಏನು ಹೇಳಿದ್ನೋ ಕೆಳಗೆ ಹೇಳೋದು ಅದೇ.
ಸರ್, ಈಗ DPR ಮೊನ್ನೆ DK Shivakumar ಅವರು ಕೂಡ ಕಾರವಾರಕ್ಕೆ ಬಂದಾಗ ಹೇಳಿದ್ರು, ನಾವು DPR sign ಹಾಕಿದ್ವಿ, ಇದನ್ನು ಮಾಡೇ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳಿದರು. ಅದು ಏನಿದೆ ಪ್ರಾಜೆಕ್ಟಲ್ಲಿ ಏನಿದೆ ಅನ್ನುವಂತಹ ಒಂದು ಇದೇ ಗೊತ್ತಾಗ್ತಾ ಇಲ್ಲ, ಹೊರಗೆ ಬರ್ತಾ ಇಲ್ಲ ಅನ್ನುವಂಥ ಸ್ಥಿತಿ ಇದೆ.
ಏನು ಸರ್ ಇದು?
ಈಗಂತೂ ಈ ವೇದಿಕೆ ಮುಖಾಂತರ ಎಲ್ಲ ತಿಳ್ಕೊಂಡಿದ್ದೀರಿ ನೀವು ಅಂದೇಳಿ ನಾ ತಿಳ್ಕೊಂಡಿದ್ದೇನೆ. ನನಗೂ ಕೆಲವು ಗೊತ್ತಿಲ್ಲ, ಅದದ್ದು ಮೇಲೆ ಕುಂತವಾಗೆ ಗೊತ್ತಾಯಿತು. ಇದು ಏನಿಲ್ಲ, ಇದು ಹಾವೇರಿ ಜಿಲ್ಲೆಯಲ್ಲಿ ರಾಜಕಾರಣ ಮಾಡಬೇಕು ಅಂದೇಳಿ ಅಲ್ಲಿ ನೀರು ಕೊಡಬೇಕು ಅಂದೇಳುವುದು, ಅಥವಾ ಅವ್ರ ಸರ್ಕಾರ ಇದ್ದವಾಗೆ ಅಲ್ಲಿ ಬೇರೆ ಬೇರೆ ಜಿಲ್ಲೆಯವರಿಗೆ ನೀರು ಕೊಡಬೇಕು ಅನ್ನುವಂಥದ್ದು. ಈಗ ನಾವು ವಿರೋಧ ಮಾಡಿದ್ರೆ ಅದಕ್ಕೂ ಒಂದು ವಿರೋಧ ಮಾಡ್ತಾರೆ ಏನೋ ಅಂದೇಳಿ ನಮಗೆ ಭಯ. ಇದು ಮತ್ತೆ ಗೊತ್ತಾಗುವಂಥದ್ದು ಏನಿದೆ, 23,000 ಕೋಟಿದ್ದು ಅಂದೇಳಿ ಆಗಿದೆ, 50,000ಕ್ಕೆ ಹೋಗೋದು ಹೆಚ್ಚು ಕಡಿಮೆ. ನಾನು ಅದಕ್ಕೆ ವೇದಿಕೆಯಲ್ಲಿ ಹೇಳಿದೆ, ಜನರ ದುಡ್ಡು, ಹಣ ಎಲ್ಲ ಜನರದು, ಸೆಂಟ್ರಲಿಂದ ಕೊಟ್ಟರು ಜನರದೇ, ನಮ್ಮ ರಾಜ್ಯದ್ದೇ, ಸ್ಟೇಟಿಂದ ಕೊಟ್ಟರು ಜನರದೇ, ನಮ್ಮ ರಾಜ್ಯದ್ದೇ. ಇದರಿಂದ ಸಕ್ಸಸ್ ಆಗೋಕ್ಕಂತೂ ಸಾಧ್ಯ ಇಲ್ಲ. ಯಾಕೆಂದರೆ 365 ದಿನ ಹರಿಯೋದು ನದಿ ಅಲ್ಲ ಇದು. ಏನಿದ್ರು ಮಳೆ ಬಿದ್ದಾಗ 3 ತಿಂಗಳ ಮಾತ್ರ ಅದು ನದಿಯಲ್ಲಿ ನೀರಿರ್ತದೆ. ಆ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಅಲ್ಲಿಯೂ ಮಳೆ ಇರ್ತದೆ. ನಾವೇನೋ ದೇವರ ಅನುಗ್ರಹ ಜೂನಲ್ಲೇ ಮಳೆ ಬರ್ತದೆ, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಈ ವರ್ಷ ಅಕ್ಟೋಬರ್, ನವಂಬರ್ವರೆಗೂ ಮಳೆ ಬಿದ್ದಿದೆ. ನಾವೇನೋ ಇಂಥ ಪೂಜ್ಯರ ಆಶೀರ್ವಾದದಿಂದ ಅವ್ರು ಮಾಡುವಂಥ ಏನು ಅನುಷ್ಠಾನದಿಂದ ನಮಗೆ ನಮ್ಮ ಜಿಲ್ಲೆಯಲ್ಲಿ ಸುರಕ್ಷಿತವಾಗಿ ಒಳ್ಳೆಯ ರೀತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ನಮಗೆ ಬದುಕಲಿಕ್ಕೆ ಬಿಡಿ ಅಂದೇಳಿ ಜನರ ಅಭಿಪ್ರಾಯ, ನನ್ನ ಅಭಿಪ್ರಾಯ.